ಪಾರ್ಕಿಂಗ್ಗೆ ಸಂಬಂಧಪಟ್ಟಾಗೆ ಪ್ರಶ್ನೆಗಳನ್ನು ಕೇಳಿದು ಉತ್ತರವನ್ನು ಕೊಟ್ಟಿದ್ದಾರೆ ಅಂದರೆ ಇಲಾಖೆಯ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ ಆದರೆ ವಾಸ್ತವ ತಮಗೂ ಗೊತ್ತು ಇವತ್ತು ಬೆಂಗಳೂರಿನಲ್ಲಿ ಪಾರ್ಕಿಂಗ್ ಅಂತಕ್ಕಂಥದ್ದು ದೊಡ್ಡ ಸಮಸ್ಯೆ ಪಾರ್ಕಿಂಗಿಂದ ಟ್ರಾಫಿಕ್ಕು ಕೂಡ ಜೊತೆ ಜೊತೆಯಾಗಿ ಇವತ್ತು ನಮ್ಮನ್ನು ಕಾಡ್ತಾ ಇರ್ತಕ್ಕಂಥದ್ದು ಈ ಹಿಂದೆ ಅಂದರೆ ಎರಡು ಮೂರು ವರ್ಷಗಳ ಹಿಂದೆ ತಾವು ಟೋಯಿಂಗ್ ಮಾಡ್ತಾ ಇದ್ರಿ ನೋ ಪಾರ್ಕಿಂಗ್ ಇದ್ದ ಕಡೆ ಗಾಡಿಗಳನ್ನು ಎಳ್ಕೊಂಡು ಹೋಗ್ತಾ ಇದ್ರಿ ಏಜೆನ್ಸಿ ಕೊಟ್ಟು ಅವರೇನೋ ಒಂದು ಕೆಲವು ಸಮಸ್ಯೆಗಳನ್ನು ಮಾಡಿದ್ರು ಅಂತೇಳಿ ಮೀಡಿಯಾದಲ್ಲಿ ಬಂದಾಗ ಅದರಿಂದ ಯಾರು ಓಡೋಗ್ತಾ ಇದ್ದ ಅವರು ಬಲಂತವಾಗಿ ಗಾಡಿ ತೊಗೊಂಡು ಹೋಗ್ತಾಯಿದ್ರು ಅಂತೇಳಿ ಅಲ್ಲಿಂದ ಟೋಯಿಂಗ್ ನಿಲ್ಲಿಸ್ಬಿಟ್ರು ಅಧ್ಯಕ್ಷರಾದ ಅದ ನಿಲ್ಲಿಸಿದ್ದಾದ ಮೇಲೆ ನೋ ಪಾರ್ಕಿಂಗ್ ಬೋರ್ಡ್ ಕೆಳಗಡೆನೆ ಗಾಡಿ ನಿಲ್ಲಿಸ್ತಾರೆ ಇವತ್ತು ಬೇಕಾದ್ರೆ ನಾನು ಕರ್ಕೊಂಡೋಗಿ ತೋರಿಸ್ತೀನಿ ಫೋಟೋಗಳು ನನ್ನ ಹತ್ರ ಇದೆ ಅದರಲ್ಲಿ ಪೊಲೀಸರು ಎಷ್ಟು ಅಸಹಾಯಕರಾಗಿದ್ದಾರೆ ಅಂದರೆ ಸರ್ ಮೇಲ್ಗಡೆಯಿಂದ ಆದೇಶ ನಾವು ಟೋ ಮಾಡೋಂಗಿಲ್ಲ ವೀಲ್ ಕ್ಯಾಪುನು ಹೇಳಿದ್ದಾರೆ ವೀಲ್ ಕ್ಯಾಪುನು ಆಗೋದಿಲ್ಲ ಸರ್ ಅದ್ರದ್ದು ಮತ್ತು ಪೆನಾಲ್ಟಿ ಹಾಕ್ತಾರಲ್ಲ ಪೆನಾಲ್ಟಿ ಹಾಕಿ ಮನೆಗೆ ಕಳಿಸ್ತಾರೆ ಒಬ್ಬೊಬ್ರದ್ದು ಐವತ್ತು ಸಾವಿರ ಒಂದು ಲಕ್ಷ ಪೆನಾಲ್ಟಿ ಐತೆ ಅವ್ರು ಯಾರು ದುಡ್ಡು ಕಟ್ಟಲ್ಲ ಕಟ್ಟೋದು ಇಲ್ಲ ನೀವು ನೋಡಿರ್ಬೋದು ವೆಹಿಕಲ್ ಮೇಲೆ ಸ್ಕೂಟ್ರ್ದು ಹತ್ತು ಸಾವಿರ ರೂಪಾಯಿ ಇದ್ದರೆ ಅವ್ನಿಗೆ ಐವತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕವ್ರೆ ಅವನು ಹೇಳ್ತಾನೆ ಸ್ಕೂಟ್ರ್ ಹೋಗು ಅಂತ ಹೇಳ್ತಾನೆ ಸೀಸ್ ಮಾಡಿದ್ರೆ ಇದು ನಾವು ಯಾವುದೋ ಜನಗಳು ನಮ್ಮ ಮೇಲೆ ಬೇಜಾರು ಮಾಡ್ಕೊತಾರೆ ನಾಳೆ ನಮ್ಗೆ ಓಟ್ ಆಗ್ತಾರೋ ಇಲ್ವೋ ಇದನ್ನು ನೋಡೋದು ಬೇಡ ಸರ್ ಇದು ಕೆಲವು ನಾವು ಬಿಗಿಯಾಗಿ ಮಾಡಬೇಕಾಗ್ತದೆ ದಯವಿಟ್ಟು ಗೃಹ ಸಚಿವರಲ್ಲಿ ಮನವಿ ಮಾಡಿಕೊಳ್ಳೋದು ಅಕಸ್ಮಾತ್ ಬೇರೆ ಕಡೆ ಬೆಂಗಳೂರಲ್ಲಿ ಏನಾದರೂ ವಿರೋಧ ಇದ್ದರೆ ಅಟ್ಲೀಸ್ಟ್ ನಾನು ಯಲಾಂಗ ಕ್ಷೇತ್ರದಲ್ಲಾದರೂ ಮಾಡಲ್ಲಾಗಿ ಬಿಗಿಯಾಗಿ ಮಾಡಿ ನೀವು ಟೋ ಮಾಡ್ರಿ ಎರಡು ಕಡೆ ನಾವು ಒಂದಿನ ಈ ಕಡೆ ಪಾರ್ಕಿಂಗ್ ಒಂದಿನ ಈ ಕಡೆ ಪಾರ್ಕಿಂಗ್ ಅಂದರೆ ಎರಡೂ ಕಡೆ ವೆಹಿಕಲ್ ನಿಲ್ಸ್ಕೊಂಡವ್ರೆ ಬಸ್ಗಳು ಓಡಾಡೋಕ್ಕಾಗೋದಿಲ್ಲ ನಾವು ಇವತ್ತು ಏನಾದರೂ ಯಲಾಂಗದಿಂದ ಇಲ್ಲಿ ಬರಬೇಕು ಅಂದರೆ ಎರಡು ಅವರ್ ಬೇಕು ನಾನು ಏಳು ಮುಕ್ಕಾಲು ಮನೆ ಬಿಟ್ಟು ಇಲ್ಲಿ ಬಂದಿದ್ದು ನಾನು ಆತ ಕಡೆಗೆ ಇದು ಇಡೀ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಇರ್ತಕ್ಕಂಥ ಸಮಸ್ಯೆ ಎಲ್ಲ ಕ್ಷೇತ್ರದಲ್ಲೂ ಐತೆ ಮತ್ತೆ ರಸ್ತೆಗಳಲ್ಲಿ ನೋಡಿರಿ ರಾತ್ರಿ ಹೊತ್ತಲ್ಲ ಬೆಳಗ್ಗೆ ಹೊತ್ತು ಈ ಕಡೆನೂ ಕಾರ್ಗಳು ನಿಲ್ಲಿಸ್ತಾರೆ ಈ ಕಡೆ ಅವರವ್ರ ಮನೆ ಮುಂದೆ ಟಾರ್ಪಲ್ ಹಾಕ್ಬಿಟ್ರೆ ತಿಂಗಳಂದು ಗಂಟಲೆ ತೆಗಿಯೋದಿಲ್ಲ ಮದ್ದಲ್ಲಿ ಗಾಡಿಗಳು ಹೋಗ್ಬೇಕು ಅವನು ಮನೆ ಕಾರ್ನ ಅವ್ನ ಮನೆ ಒಳಗಡೆ ನಿಲ್ಲಿಸ್ಕೊಳ್ಲಿ ನಾನು ಬಿ ಡಿ ಎ ಚೇರ್ಮನ್ ಆಗಿದ್ದಾಗ ಒಂದು ರೆಸೊಲ್ಯೂಷನ್ ಮಾಡಿಸಿದೆ ನಾನು ಯಾವುದೇ ಪ್ಲ್ಯಾನ್ ಅಪ್ರೂವಲ್ ಕೊಟ್ಟರೆ ಮಿನಿಮಮ್ ಎರಡು ಕಾರ್ಗೆ ಅವನು ಪಾರ್ಕಿಂಗ್ ಕೊಟ್ಟರೆ ಮಾತ್ರ ಪ್ಲ್ಯಾನ್ ಅಪ್ರೂವಲ್ ಕೊಡಬೇಕು ಅಂತೇಳಿ ದಯವಿಟ್ಟು ನನ್ನ ಸಲಹೆ ಇರ್ತಕ್ಕಂಥದ್ದು ನಾವು ಬಿ ಡಿ ಇರ್ಬೋದು ಬಿ ಬಿ ಎಂ ಪಿ ಇರ್ಬೋದು ಯಾವುದೇ ಪ್ಲಾನಿಂಗ್ ಅಥಾರಿಟಿ ಕೊಡಬೇಕಾದ್ರೆ ಕಡ್ಡಾಯವಾಗಿ ಅವ್ನು ಕಾರ್ ತೊಗೊಂತ ಬಿಡ್ತಾನ ಆದರೆ ಮಿನಿಮಮ್ ಒಂದು ಕಾರ್ಗೂ ಎರಡು ಕಾರಿಗೆ ಪಾರ್ಕಿಂಗಿಗೆ ಅವನು ಪ್ಲ್ಯಾನ್ ಅಪ್ರೂವಲಲ್ಲಿ ಕೊಡಬೇಕು ಇಲ್ಲಾಂದ್ರೆ ಓಸಿ ಕೊಡಬಾರ್ದು ಅವ್ರಿಗೆ ಎರಡನೇದು ಇವತ್ತು ಬೆಂಗಳೂರಲ್ಲಿ ಈಗ ಮೊನ್ನೆ ಒಂದು ಪಾರ್ಕಿಂಗ್ ಲಾಟ್ ಮಾಡಿದ್ರಿ ಫ್ರೀಡಮ್ ಪಾರ್ಕಿಂದೆ ಹತ್ತು ಇಪ್ಪತ್ತು ಗಾಡಿನೂ ಯಾರು ಹೊರಗಡೆ ಹೋಗ್ತಾ ಇಲ್ಲ ಯಾಕಂದರೆ ಅವನು ಪಾರ್ಕಿಂಗ್ ಫೀಸ್ ಜಾಸ್ತಿ ಅಂತೇಳಿ ಎಲ್ಲ ರಸ್ತೆಯಲ್ಲೇ ನಿಲ್ಲಿಸ್ತಾವ್ರೆ ಅಧ್ಯಕ್ಷರೇ ನಾವು ಯಾವ ರಸ್ತೆಯಲ್ಲಿ ನಿಂತರೆ ಪೆನಾಲ್ಟಿ ಅಲ್ಲೇ ಫೈನ್ ಫಿಕ್ಸ್ ಮಾಡಬೇಕು ಇಲ್ಲಾಂದ್ರೆ ಅಲ್ಲಿಂದ ಆನ್ಲೈನಲ್ಲಿ ಅವ್ನ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಕಟ್ಟಾಗಬೇಕು ನೀವು ರಿಸಿಪ್ಟ್ಗಳು ಕಳಿಸಿ ನೂರು ಕಳಿಸ್ರು ಕೂಡ ಜನ ಏನು ತಲೆ ಕೆಟ್ಟಕೊಳಕ್ಕೆ ಹೋಗ್ತಾ ಇಲ್ಲ ಇದರಿಂದ ನಮಗೆ ಒಂದು ಪಾರ್ಕಿಂಗ್ ಪ್ರಾಬ್ಲಮ್ಮು ಇನ್ನೊಂದು ಟ್ರಾಫಿಕ್ ಪ್ರಾಬ್ಲಮ್ಮು ಸೊ ದಯವಿಟ್ಟು ನೀವು ಸರ್ಕಾರ ಇದ್ರ ಬಗ್ಗೆ ಕಠಿಣವಾದ ತೀರ್ಮಾನ ತಗೊಳ್ಳ್ರಿ ನಂದಂತೂ ವೈಯಕ್ತಿಕವಾಗಿ ಸಂಪೂರ್ಣವಾದಂಥ ಬೆಂಬಲವನ್ನು ನಾನು ಕೊಡ್ತೀನಿ ಜನ ಒಂದಷ್ಟು ವಿರೋಧ ಮಾಡ್ತಾರೆ ಸರ್ ಯಾವುದೇ ಒಂದು ಇಂಪ್ಲಿಮೆಂಟ್ ಮಾಡಿದ್ರೆ ಮಾಡೇ ಮಾಡ್ತಾರೆ ಮೀಡಿಯಾದಲ್ಲೂ ಕೂಡ ಬರ್ತದೆ ಜಗಳ ಆಡ್ತಾರೆ ಅಲ್ಲಿ ಇಲ್ಲಿ ಅದ್ರ ಮೀಡಿಯಾದಲ್ಲಿ ತೊಗೊಳ್ತಾರೆ ಅವರು ಒಂದು ರೀತಿ ಯಾರು ಟೋವಿಂಗ್ ಮಾಡಿದ್ನೋ ಇಲ್ಲ ಪೊಲೀಸ್ ಅಧಿಕಾರಿಗಳು ಜಗಳ ಮಾಡುವಂತ ನಿಲ್ಲಿಸೇ ಬಿಡ್ತೀವಿ ನಾವು ಸೊ ಇದು ಎಲ್ಲರಿಗೂ ಸಮಸ್ಯೆ ಮೊನ್ನೆ ಪೇಪರ್ಗಳಲ್ಲೂ ಕೂಡ ಬರ್ದಾವ್ರೆ ಟ್ರಾಫಿಕ್ ಪ್ರಾಬ್ಲಮ್ ಏನು ಅಂತೇಳಿ ಸೊ ಅದನ್ನು ದಯವಿಟ್ಟು ಸ್ವಲ್ಪ ಸೀರಿಯಸ್ ತಗೊಂಡು ಇವತ್ತೇ ತಾವು ಅದರ ಬಗ್ಗೆ ಒಂದು ಕ್ರಮವನ್ನು ತಗೊಂಡು ಅನೌನ್ಸ್ ಮಾಡಬೇಕು ಬೆಂಗಳೂರಲ್ಲಿರ್ತಕ್ಕಂಥ ಸಮಸ್ಯೆ ಅಲ್ಲ ದೊಡ್ಡ ದೊಡ್ಡ ನಗರಗಳಲ್ಲೂ ಕೂಡ ಈ ಪ್ರಾಬ್ಲಮ್ ಇದೆ ಕರ್ನಾಟಕ ಸಂಬಂಧಪಟ್ಟಂಗೆ ಮತ್ತು ಬೆಂಗಳೂರು ಸಂಬಂಧಪಟ್ಟಂಗೆ ಒಂದು ವಿಶೇಷವಾದಂಥ ಪಾರ್ಕಿಂಗ್ ಪಾಲಿಸಿಯನ್ನು ತಾವು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಅಧ್ಯಕ್ಷರ ಮುಖಾಂತರ ತಮ್ಗೆ ತಿಳಿಸ್ತಾ ಇದ್ದೀನಿ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि YouTube चैनल सब्सक्राइब माडी बेल आइकॉन क्लिक माडी